ನೋಡಿ ಫ್ರೆಂಡ್ಸ್, ಒಂದು 6-7 ನಿಮಿಷ ಇದೇ ರೀತಿ ಕುದಿಸ್ಕೊಳ್ಬೇಕು. ಜ್ಯೂಸ್ ಥರ ಇದ್ದದ್ದು ಸ್ವಲ್ಪ ಜೆಲ್ಲಿ ಜೆಲ್ಲಿ ಥರ, ಮತ್ತು ಏನು ಹೇಳಿ, ಜಾಮ್ ಥರ.
ನೋಡಿ ಇಲ್ಲಿ ಮಂಗನ ಮರಿ ಪಾಪ. ಇಲ್ಲಿ ನೋಡಿ, ಅದರ ತಾಯಿ ನೋಡಿ ಅಲ್ಲಿದೆ ಕೂತ್ಕೊಂಡು. ನೋಡಿ ಫ್ರೆಂಡ್ಸ್, ಇಲ್ಲಿ ನಂಗಂತೂ ಎಷ್ಟು ಬೇಜಾರಾಯ್ತಿದೆ ಸಣ್ಣ ಮರಿ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Honnavar lifestyle YouTube channel. ಇವಾಗ ಫ್ರೆಂಡ್ಸ್ ಟೈಮ್ ಒಂದು 10 ಗಂಟೆಗೆ ಬಂತು. ಹಾಗೆಯೇ ನಂದು ತಿಂಡಿ ಆದಮೇಲೆ ಕೊಟ್ಟಿಗೆ ಕೆಲಸ ಆಗಿ, ಹಾಗೆಯೇ ಮನೆ ಕಡೆದೆಲ್ಲ ಸುಮಾರಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಹಾಗೆಯೇ ಅದಕ್ಕೂ ಮೊದಲು ನಾನಿವಾಗ ಏನು ಹೇಳಿ ಇನ್ನೊಂದೆರಡು ಹಪ್ಪಳ ರೆಸಿಪಿಗಳನ್ನ ಮಾಡುವಂತ ಅಂದ್ಕೊಂಡಿದ್ದೀನಿ. ಸೊ ಸ್ಪೆಷಲಾಗಿರುತ್ತೆ, ಹಾಗೆಯೇ ನಿಮ್ಮೆಲ್ರಿಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೀವು ಕೂಡ ಮನೆಯಲ್ಲಿ ಮಾಡಬೇಕಾಯ್ತಾ, ಹಾಗೆ ತುಂಬ ಚೆನ್ನಾಗಿರ್ಬೋದು ಅಂತ ನಿರೀಕ್ಷೆ ಉಂಟು. ಹಾಗೆಯೇ ಮಾಡ್ತೀನಿ. ಸೊ ಆಮೇಲೆ ರಿವ್ಯೂ ಕೂಡ ಹೇಳ್ತೀನಿ ಹೇಗೆ ಬಂದಿರುತ್ತೆ ಅಂತ. ಸೊ ಇವತ್ತು ಮಾಡಲಿಕ್ಕೆ ಹೊರಟಿರುವಂಥ ರೆಸಿಪಿ ಯಾವುದು, ಹೇಗೆಲ್ಲ ಮಾಡ್ತೀನಿ ಅನ್ನೋದನ್ನು ನೋಡಿ. Let's go. Okay friends, ನೋಡಿ ನನ್ನ ಹತ್ರ ಒಟ್ಟು 3 ರೀತಿಯಾದಂಥ ಹಣ್ಣುಗಳು. ಸೊ ಇವತ್ತು ಮಾಡಲಿಕ್ಕೆ ಹೊರಟಿರುವಂಥ ರೆಸಿಪೀಸ್ ಬಂದು ಇವಿಷ್ಟರಿಂದನೇ. ಸೊ ಯಾವ್ಯಾವ ಹಣ್ಣುಗಳಿದೆ ಅಂತಂದರೆ ನನ್ನ ಹತ್ರ ದ್ರಾಕ್ಷಿ ಉಂಟು, ಹಾಗೆಯೇ ಸೇಬು, ಆಮೇಲೆ ಚಿಕ್ಕು ಹಣ್ಣು. ಸೊ 3 ಹಣ್ಣುಗಳು ಉಂಟಲ್ಲ, ಏನಾದರೂ ಒಂದು ಹೊಸದಾಗಿ ಟ್ರೈ ಮಾಡಬೇಕು ಅಂತ ಅನಿಸಿದಾಗ ನನಗೆ ನೆನಪಾಗಿದ್ದು ಹಪ್ಪಳ ಮಾಡೋಣ ಅಂತ. ಈಗ ಮಾವಿನ ಹಣ್ಣಿನ ಹಪ್ಪಳವಂತೂ ಎಲ್ಲರೂ ಕೂಡ ಮಾಡ್ತಾರೆ. ಹಾಗೆಯೇ ಏನು ಹೇಳಿ, ಅಪರೂಪಕ್ಕೆ ಸ್ವಲ್ಪ ಚೇಂಜ್ ಆಗಿರುವಂಥ ಹಪ್ಪಳವನ್ನು ಮಾಡುವಂತ ಅಂದ್ಕೊಂಡಿದ್ದೀನಿ. ಸೊ ದ್ರಾಕ್ಷಿ ಹಣ್ಣಿನ ಹಪ್ಪಳ, ಸೇಬು ಹಣ್ಣಿನ ಹಪ್ಪಳ, ಹಾಗೆಯೇ ಚಿಕ್ಕು ಹಣ್ಣಿನ ಹಪ್ಪಳ. ಟೇಸ್ಟ್ ಹೆಂಗೆ ಬರುತ್ತೆ ಅಂತ ನೋಡೋಣ. ಕೇಳಿದ ತಕ್ಷಣವೇ ಸ್ವಲ್ಪ ಹೊಸ ಹೊಸ ಅಂತ ಅನ್ಸುತ್ತಲ್ವ, ಹೇಗೆ ಬರುತ್ತೋ ಏನೋ ಅಂತಲ್ಲ. ಹಾಗೆ ಅದೆಲ್ಲ ಡೌಟ್ಗಳನ್ನ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ಕ್ಲಿಯರ್ ಮಾಡ್ತೇನೆ. ಮತ್ತು ಸೊ ನಾನಂತೂ ತಿನ್ನೋದಕ್ಕೆ ಕಾಯ್ತಾ ಇದ್ದೇನೆ, ಇದರ ಟೇಸ್ಟ್ ಹೆಂಗೆ ಬರ್ಬೋದೇನೋ ಅಂತ. ಸೊ ನಿಮಗೂ ಇದೇ ಕ್ಯೂರಿಯಾಸಿಟಿ ಇದ್ದರೆ ಕೊನೆವರೆಗೂ ನೋಡಿ, ಹಾಗೆ ನೀವು ಮನೆಯಲ್ಲಿ ಟ್ರೈ ಮಾಡಬೇಕು. So yeah, let's see fruits papad.
ಫ್ರೆಂಡ್ಸ್, ದಾದಾ ಕುಮಟಾ ಹೋಗಿದ್ರು, ಹಾಗಾಗಿ ವೆರೈಟಿ ವೆರೈಟಿ ಫ್ರೂಟ್ಸ್ಗಳನ್ನೆಲ್ಲ ತಂದಿದ್ದಾರೆ. ಸೊ ನೋಡಿ, ಆ್ಯಪಲ್ ತಂದಿದ್ದಾರೆ, ಚಿಕ್ಕು ತಂದಿದ್ದಾರೆ, ಆಮೇಲೆ ದ್ರಾಕ್ಷಿ ತಂದಿದ್ದಾರೆ, ಇನ್ನು ಬೇರೆ ಬೇರೆ ಎಲ್ಲ ಉಂಟು. ಹಣ್ಣುಗಳು 3 ವೆರೈಟೀಸ್ ತಂದಿದ್ದಾರೆ. ಇನ್ನು ಬೇರೆ ತರಕಾರಿ, ಹಾಗೆಯೇ ಜೋಳ, ಹಾಗೆ ಹಸಿ ಶೇಂಗಾ ಈ ಥರದನ್ನೆಲ್ಲ ತಂದಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು ಈ ಥರ ಎಲ್ಲ ತಂದಿರೋದಕ್ಕೆ ದಾದಾ. ನೋಡಿ, ದ್ರಾಕ್ಷಿ ಹಣ್ಣನ್ನು ಬಿಡಿಸ್ಕೊಂಡಿದ್ದೀನಿ ಇಲ್ಲಿ. ಆಮೇಲೆ 2 ಚಿಕ್ಕು ಹಣ್ಣು ಮತ್ತು ಒಂದು ಆ್ಯಪಲ್ ತಗೊಂಡಿದ್ದೀನಿ. 2 ಚಿಕ್ಕು ಹಣ್ಣನ್ನು ಕೂಡ ಸಿಪ್ಪೆ ತೆಗೆದು ಬೀಜ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಆ್ಯಪಲ್ ಕೂಡ ಸೇಮ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದೆರಡನ್ನು ಮಿಕ್ಸ್ ಮಾಡುವ ಅಂತ ಅಂದ್ಕೊಂಡೆ. ಸೊ ಇದೆರಡೂ ಸ್ವಲ್ಪ ಒಂದೇ ರೀತಿಯಾದಂಥ ಸಿಹಿ ರುಚಿಯನ್ನು ಹೊಂದಿರುತ್ತೆ ನೋಡಿ, ಹಾಗಾಗಿ ಇದೆರಡು ಮಿಕ್ಸ್ ಹಪ್ಪಳ ಮಾಡ್ತೀನಿ. ಸೊ ದ್ರಾಕ್ಷಿ ಹಣ್ಣು ಹುಳಿಯಾಗಿರೋದ್ರಿಂದ ಸ್ವಲ್ಪ ನಮಗೆ ಮಾವಿನ ಹಣ್ಣಿನ ಹಪ್ಪಳದ ರುಚಿ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ಸಪ್ರೇಟಾಗಿ ಮಾಡ್ತೀನಿ. ಇವಾಗ ಇದಕ್ಕೆ ಏನೇನು ವಸ್ತುಗಳನ್ನೆಲ್ಲ ಸೇರಿಸ್ಬೇಕು ಮತ್ತು ಹೇಗೆ ಮಾಡೋದಂತ ನೋಡೋಣ ಈಗ. ನೋಡಿ ಫ್ರೆಂಡ್ಸ್, 2 ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ ನಾನು. ಒಂದರಲ್ಲಿ ದ್ರಾಕ್ಷಿ ಹಣ್ಣನ್ನು ಹಾಕ್ತೀನಿ, ಆಮೇಲೆ ಇನ್ನೊಂದರಲ್ಲಿ ಆ್ಯಪಲ್ ಮತ್ತು ಚಿಕ್ಕು. ಇವಾಗ ಇದಕ್ಕೆ ಸಕ್ಕರೆ, ನಮಗೆ ಸಿಹಿ ಎಷ್ಟು ಬೇಕೋ ಅಷ್ಟರ ತಕ್ಕಂಗೆ ಸಕ್ಕರೆಯನ್ನು ಹಾಕ್ಕೊಂಡ್ರೆ ಸಾಕು. ಇದಕ್ಕೆ 1.5 ಸ್ಪೂನ್ ಆಗುವಷ್ಟು, ಇದಕ್ಕೆ 2 ಸ್ಪೂನ್ ಆಗುವಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ. ಹಾಗೆಯೇ ಅರಿಯೋದಕ್ಕೆ ಸ್ವಲ್ಪ ನೀರು ನೋಡಿ, ಎಷ್ಟೇ ಸಾಕು, ಇನ್ನು ಜಾಸ್ತಿ ಬೇಡ. ಆಮೇಲೆ ನಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ ನೋಡಿ, ಬೇಕಿದ್ದರೆ ನೀರು ಹಾಕ್ಕೊಳ್ಬೋದು. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನಾನು, ನುಣ್ಣಗೆ ಜ್ಯೂಸ್ ಥರ ಮಾಡ್ಕೊಂಡು ಬರ್ತೆ. ನೋಡಿ ಫ್ರೆಂಡ್ಸ್, ಫ್ರೂಟ್ಸ್ಗಳನ್ನ ಈ ಥರ ಜ್ಯೂಸಾಗಿ ಮಾಡ್ಕೊಂಡು ಬಂದಿದ್ದೀನಿ ಮಿಕ್ಸಿಯಲ್ಲಿ. ತುಂಬ ನುಣ್ಣಗಾಗಬೇಕು, ಪೀಸ್ ಪೀಸ್ ಥರ ಎಲ್ಲ ಇರಬಾರ್ದು. ಸೊ ನೋಡಿ, ಇಷ್ಟು ಚೆನ್ನಾಗಿ ಜ್ಯೂಸ್ ಥರ ರೆಡಿಯಾಗಿದೆ. ಇದನ್ನು ನಾವೀಗ ಪಾಕ ಮಾಡಬೇಕು, ಆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು. ಈ ಥರ ಇರಬೇಕು. ಇದಕ್ಕೆ ಒಂದು ಹನಿ ನೀರು ಹಾಕಿ ತೊಳೆದು ಹಾಕುವ. ಇಷ್ಟೇ. ಮತ್ತು ಇದನ್ನು ಕೂಡ ಈ ಪಾತ್ರೆಗೆ ಹಾಕುತ್ತೆ. ನೋಡಿ, ಎಷ್ಟು ಚಂದ ಜ್ಯೂಸ್ ಆಗಿದೆ ಅಲ್ವಾ.
ಈಗ ಈ ಥರ ರೆಡಿಯಾಗಿರುವಂಥ ಜ್ಯೂಸನ್ನು ನಾವು ಸ್ವಲ್ಪ ಪಾಕ ಮಾಡಬೇಕು. ಬನ್ನಿ ನೋಡಿ, ಈಗ ಪಾಕ ಮಾಡ್ತಾ ಇದ್ದೇನೆ. ಇದು ಒಂದು 2ರಿಂದ 3 ನಿಮಿಷ ನಾವು ಪಾಕವನ್ನು ಮಾಡ್ಕೊಳ್ಬೇಕು. ನೋಡಿ, ಈ ಥರ ಒಂದು 3-4 ನಿಮಿಷ ಚೆನ್ನಾಗಿ ಸ್ವಲ್ಪ ಜಾಮ್ ರೀತಿ ಆಗಬೇಕು, ಹಾಗಾಗಿ ಇದನ್ನು ಕುದಿಸ್ಕೋಬೇಕು. ಸೊ ಈ ಕಡೆ ನೋಡಿ ದ್ರಾಕ್ಷಿ ಹಣ್ಣಿನ ಜ್ಯೂಸ್ ಕುದೀತಾ ಇದೆ. ಸೊ ಎರಡನ್ನೂ ಕೂಡ ಒಟ್ಟಿಗೆ ಎತ್ಕೊಂಡು ಬಿಟ್ಟಿದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಒಂದು 6-7 ನಿಮಿಷ ಇದೇ ರೀತಿ ಕುದಿಸ್ಕೊಳ್ಬೇಕು. ಜ್ಯೂಸ್ ಥರ ಇದ್ದದ್ದು ಸ್ವಲ್ಪ ಜೆಲ್ಲಿ ಜೆಲ್ಲಿ ಥರ ಮತ್ತು ಏನು ಹೇಳಿ ಜಾಮ್ ಥರ ರೆಡಿ ಆಗಬೇಕು. ನೋಡಿ, ಇದು ಆಗಿದೆ. ನೋಡಿ, ಇಷ್ಟು ಗಟ್ಟಿಯಾಗಬೇಕು. ಗ್ಯಾಸನ್ನು ಆಫ್ ಮಾಡಿ ಸ್ವಲ್ಪ ಹೊತ್ತು ತಣೀಲಿಕ್ಕೆ ಬಿಡಬೇಕು. ನೋಡಿ, ಇದನ್ನು ಕೂಡ ಅಷ್ಟೇ ಜ್ಯೂಸ್ ಥರ ಇದ್ದದ್ದು ಸ್ವಲ್ಪ ಜಾಮ್ ರೀತಿ ಕನ್ವರ್ಟ್ ಆಗಬೇಕು. ಅಲ್ಲಿವರೆಗೂ ನಾವು ಸ್ವಲ್ಪ ಪಾಕ ರೀತಿಯಲ್ಲಿ ಕುದಿಸ್ಕೊಳ್ಬೇಕು. ನೋಡಿ, ಚೆನ್ನಾಗಾಗಿದೆ ಈಗ ಇದು. ನೋಡಿ, ಇಷ್ಟಾದರೆ ಸಾಕಾಗ್ತದೆ. ಇನ್ನು ಒಂದು 6-7 ನಿಮಿಷ ಇದೇ ರೀತಿ ಮಾಡ್ಕೊಳ್ಬೇಕು. ಹಾಗೆಯೇ ಗ್ಯಾಸ್ ಆಫ್ ಮಾಡಿ ತಣಿಯೋ ತನಕ ಬಿಡಬೇಕು. ಸಾಕು. ನೋಡಿ ಫ್ರೆಂಡ್ಸ್, 5-6 ದಿನ ಆದಮೇಲೆ ಇದು ಹಪ್ಪಳ ಚೆನ್ನಾಗಿ ಒಣಗಿದೆ. ಇದೆಲ್ಲ ನೋಡಿ ಟೇಸ್ಟ್ ನೋಡಲಿಕ್ಕೆ ದಾದ ಅಣ್ಣ ಎಲ್ಲ ಈ ಥರ ಬೆರಳಚ್ಚನ್ನು ಮಾಡಿಟ್ಟಿದ್ದಾರೆ. ಸೊ ಇದು ಚೆನ್ನಾಗಿ ಒಣಗಿದೆ ನೋಡಿ, ಈ ಥರ ಕೈಗೆ ಯಾವುದೇ ರೀತಿ ಅಂಟೋದಿಲ್ಲ. ಈಗ ಇದನ್ನು ಇಳಿಸಬೇಕು ಪ್ಲೇಟಿಂದ.
ನೋಡಿ, ಇದು ಚಿಕ್ಕು ಮತ್ತು ಸೇಬು ಹಣ್ಣಿನ ಹಪ್ಪಳ ಎಷ್ಟು ಚೆನ್ನಾಗಾಗಿದೆ ಅಲ್ವಾ ನೋಡಿ. ಇದು ನೋಡಿ ಫ್ರೆಂಡ್ಸ್, ಚಿಕ್ಕು ಮತ್ತು ಆ್ಯಪಲ್ನ ಮಿಕ್ಸ್ fruits papad ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ? ಸೊ ನೋಡಿ, ಭಾರಿ ಟೇಸ್ಟ್ ಕೂಡ ಉಂಟು ಇದು ತಿನ್ನಲಿಕ್ಕೆ. ಹಾಗೆಯೇ ಇದು ಫ್ರೆಂಡ್ಸ್ ಇನ್ನು ಒಣಗಬೇಕು. ಇದು ಇಲ್ಲಿ ನೋಡಿ, ಈ ಥರ ಕೈಗೆ ಅಂಟ್ತದೆ, ಇದು ಇನ್ನೂ ಒಣಗಬೇಕು. ಹಾಗಾಗಿ ಇದು ಒಂದು ಎರಡನ್ನು ನಾನು ತಿಂದುಬಿಟ್ಟೆ ಅಷ್ಟೇ ಎಳಿಸ್ಕೊಂಡು. ಸೊ ದ್ರಾಕ್ಷಿ ಹಣ್ಣಿನ ಹಪ್ಪಳ ಅಂತೂ ಸೂಪರ್ ಟೇಸ್ಟು. ಹಾಗೆಯೇ ಇದು ಕೂಡ ಅಷ್ಟೇ, ನನಗೆ ಇದಕ್ಕಿಂತ ಇದೇ ಇಷ್ಟ ಆಯಿತು. ಯಾಕೆಂತಂದರೆ ಹುಳಿ ಹುಳಿಯಾಗಿದ್ದು ಸೂಪರಾಗಿರ್ತದೆ. ಹಾಗಾಗಿ ಸೊ ಎರಡು ಕೂಡ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಆದರೆ ಇದು ಸ್ವಲ್ಪ ತೆಳುವಾಗಿ ಪ್ಲೇಟಲ್ಲಿ ಹಾಕಿದ್ನಲ್ಲ, ಹಾಗಾಗಿ ಬೇಗ ಬಂತು, ಒಂದು 3 ದಿನಕ್ಕೇ. ಇದು ಇನ್ನೂ ಒಂದು 2 ದಿನ ಬೇಕಾಗ್ತದೆ ಒಣಗಿಸ್ಲಿಕ್ಕೆ. ಸೊ ತೋರಿಸ್ತೇನೆ ನಿಮಗೆ ಆಯಿತಾ, ಪೂರ್ತಿ ತೆಗ್ದು ಮೇಲೆ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡ್ಬೋದು.
ಇವಾಗ ಟೈಮು 12:30 ಆಯ್ತಾ ಬಂತು. ಬಿಸಿಲಾಯ್ತು ಅಂತ ನಾನು ಮಷೀನ್ ಆಫ್ ಮಾಡೋಕ್ಕಂತ ತೋಟಕ್ಕೆ ಬಂದೀನ. ಆಮೇಲೆ ಇಲ್ಲಿ ಜಂಬೆ ಮರದ ಮೇಲೆ ಫುಲ್ ಹಣ್ಣಾಗಿದೆ ನೋಡಿ, ಅದು ತಿನ್ನೋಕ್ಕಂತ ಮಂಗ ಬಂದುಬಿಟ್ಟಿತ್ತು. ಮತ್ತು ಎಲ್ಲ ಬಾಳೆಕಾಯಿನೆಲ್ಲ ತಿನ್ಕೊಂಡು ಹೋಗ್ಬಿಟ್ಟದಂತ ನಾನು ಓಡಿಸಿದೆ ಹಿಡಿ ಹಾಕಿ. ಆಮೇಲೆ ಪಾಪ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಮಂಗಗಳಿತ್ತು ರಾಶಿನೇ. ಅಲ್ಲಿ ಒಂದು ಸಣ್ಣ ಮರಿನ ನೆಕ್ಕೊಂಡಿತ್ತಲ್ಲ, ಅದು ಹಾರಬೇಕಿದ್ರೆ ಮಂಗ ಮರದಿಂದ ಮರಕ್ಕೆ ಹಾರಬೇಕಿದ್ರೆ ಒಂದು ಮರಿ ಕೆಳಗೆ ಬಿದ್ದು ಹೋಗ್ಬಿಡ್ತು ಫ್ರೆಂಡ್ಸ್. ನಂಗಂತೂ ಬೆಸ್ಟ್ ಬೇಜಾರಾಯ್ತಿದೆ ಗೊತ್ತಾ, ನಿಜವಾಗ್ಲೂ ಅದು ನಾ ಎಂತಕ್ಕರು ಮಂಗನ ಓಡಿಸ್ದೆ ಅಂತ ಫೀಲ್ ಆಗ್ತಾಯಿದೆ. ಅದು ಒಂಥರ ಮಾಡ್ತದೆ ಮಂಗನ ಮರಿ. ಸೊ ಇನ್ನು ಓಡೋಯ್ತಾ ಎಂಥದ್ದು ಅಂತ ನೋಡಬೇಕೀಗ. ಅಲ್ಲೇ ಇದೆ ಫ್ರೆಂಡ್ಸ್ ನಿಜವಾಗ್ಲೂ ಹೌದು. ನನಗೆ ಅದ್ರ ತಾಯಿ ಕೂಡ ಇಲ್ಲೇ ಇದೆ ನೋಡಿ. ನೋಡಿ ಇಲ್ಲಿ ಮಂಗನ ಮರಿ ಪಾಪ, ಇಲ್ಲಿ ನೋಡಿ ಅದರ ತಾಯಿ ನೋಡಿ ಅಲ್ಲಿದೆ ಕೂತ್ಕೊಂಡು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಂಗಂತೂ ಎಷ್ಟು ಬೇಜಾರಾಯ್ತಿದೆ. ಸಣ್ಣ ಮರಿ ಕೂಗುದು ನೋಡಿ ಪಾಪ ಫ್ರೆಂಡ್ಸ್. ನಿಜ ಹೌದು, ರಾಶಿ ಗ್ಯಾಂಗೇ ಇದೆ ಮಂಗಂದು. ಅಲ್ಲಿ ನೋಡಿ, ಇದ್ರ ತಾಯಿಯಲ್ಲಿ ಕೂತ್ಕೊಂಡೇ ಇದೆ ನೋಡಿ. ಇದನ್ನು ಎಂತ ಮಾಡಬೇಕು ಅಂತ ನಂಗೆ ಗೊತ್ತಾಯ್ತಾನೆ ಇಲ್ಲ ಈಗ. ನಿಜ ಹೌದು, ಗಾಯ ಎಲ್ಲ ಆಗಿದೆ ನೋಡಿ. ಹತ್ತಿರ ಬರಬಾರ್ದು ಅಂತ ಕೂಗುದು ಹಾಗೆ.
ಅದು ಕೂಗುದಲ್ಲಿ ಕಾಣ್ತದೆ ನೋಡಿ.
ಅದ್ರ ಅಬ್ಬೆ ಅದು.
ಅದು ಹೊತ್ಕೊಂಡು ಹೋಗಿ ಅದು ಕರ್ಕೊಯ್ತದೆ ಬಂದು.
ಪಾಪನೇ ಅಮ್ಮ ನೋಡು, ಸಿ ಸೊಂಟಿಗೆ ಮುರಿದೈತೇನ ಪಾಪನೇ. ಕುನಿ ಮರಿ ಕೂಗ್ದಂಗೆ ಹೋಗ್ತದೆ. ನಾವಲ್ಲಿ ನಿತ್ಕಮ್ಮನ ಬಗಿಲ್ ದೂರ. ಹೆಂಗೆ ಬಿತ್ತು ಅಲ್ಲಿ ಮ್ಯಾನಿಂದ. ನಾ ಅಡ್ಕೆ ಕೊನೆ ಅಡ್ಕೆ ನಾನೇ ಬಿತ್ತ ಮಾಡಿದೆ.
ಹೆಂಗೆ ಬಿದ್ದೋಯ್ತು.
ಮರಿನೇ ಅದು, ಸಣ್ಣ ಮರಿ. ನೀ ಹಂಗೆಲ್ಲ ಮಾಡಬೇಡ ಅಮ್ಮ.
ಅದು ಸೊಂಟೇನ ಮುರಿದೋಗಿದೆ ಸಾಮಾನ್ಯ ನೋಡು.
ಬುಡ್ಕ ಅಪ್ಪ.
ಹ್ಮ್ ಹ್ಮ್ ಏತ್ಕೊಬಿಟ್ಟದ ಕಣು, ಕಚ್ಚುತ್ತದ ಅದು.
ಕಚ್ತದೀಯ?
ಹಾ, ಏತ್ಕೊಬಿಟ್ಟದ, ಎಂತ ಅಲಿಲ್ಲ.
ಎಂತ ಅಲಿಲ್ಲ, ಎಂತ ಅಲಿಲ್ಲ, ಕಂಗಲಾಗ ಹೋಗೋದು ಅದು ಬಿದ್ದಂಕೆ.
ಬಂತು ಬಂತು, ಮಂಗ್ ಬಂತು, ಮಂಗ್ ಬಂತು ಬಂತು, ಕುತ್ಕೊಂಡೋಗಿ ಕುತ್ಕೊಂಡೋಗಿ.
ಅಲ್ಲಿ ನೋಡಿ, ಇದ್ರ ತಾಯಿ ಕರ್ಕೊಂಡು ಹೋದ್ರೆ ಸಾಕು ಮರೈತಿ.
ಇತ್ಲ ಬರ, ಇತ್ಲ ಬರ, ಕುತ್ಕೊಂಡೋಗಿ. ಇತ್ಲ ಬಾ,
ನಾನು ಬುಟ್ಟಿಯೆಲ್ಲ ಹಿಡ್ಕೊ ಬಂದಿದ್ದೆ ಫ್ರೆಂಡ್ಸ್. ಅದನ್ನು ಮನೆ ಕರ್ಕೊಂಡೋಗಿ ಏನಾದ್ರು ಟ್ರೀಟ್ಮೆಂಟ್ ಮಾಡೋಕ್ಕಾಗ್ತದ ಅಂತ.
ಇತ್ಲ ಬಾ, ಇತ್ಲ ಬಾ,
ಅದ್ರ ತಾಯಿಯಲ್ಲಿ ಕೂತ್ಕೊಂಡು ನೋಡ್ತದೆ, ಕರ್ಕೊಂಡು ಹೋದರೆ ಸಾಕು ಪುಣ್ಯ.
ಇತ್ಲ ಬರ, ಇತ್ಲ ಬರ, ಕುಚ್ಕೊಂಡು ಹೋಗಿ ಅದು.
ಫ್ರೆಂಡ್ಸ್, ಅಲ್ಲಿ ತಾಯಿ ಬಂತು.
ಹಂಡಿಯ ನೋಡು.
ಕರ್ಕೊಂಡೋಯ್ತಾ?
ಆ.
ಸಾಕು ಮರೈತಿ. ಫ್ರೆಂಡ್ಸ್, ಬರ್ತಾ ನಾನು ಮೊಬೈಲ್ ತರಲಿಲ್ಲಾಗಿದೆ. ಅದು ಬಿದ್ದ ತಕ್ಷಣವೇ ನೋಡ್ದ ಎತ್ತದೆ ನಾನು. ಸೊ ಅದು ಹೇಳ್ತಾನೆ ಇರಲಿಲ್ಲ, ಒಂಥರ ಕಣ್ಣೆಲ್ಲ ಮುಚ್ಕೊಂಡು ಬಿಟ್ಟಿತ್ತು. ಆಮೇಲೆ ಎಂತ ಮಾಡೋದು ಅಂತ ತೋಚಲಿಲ್ಲ. ಸೀದಾ ಮನೆಗೆ ಓಡೋಗಿ ಬುಟ್ಟಿ ತಂದು ಅದರಲ್ಲಿ ಇಟ್ಕೊಂಡೋಗಿ ಮನೆಗೆ ಹೋಗಿ ಏನಾದರೂ ಒಂದು ನೀರು ಕುಡಿಸೋದು. ತೋಟದಲ್ಲೆಲ್ಲ ನೀರಿದೆ, ಆದರೂ ಮನೆಗೆ ತಗೊಂಡೋಗಿ ನೀರೆಲ್ಲ ಕುಡಿಸೋದಕ್ಕೆ ಆರೈಕೆ ಮಾಡುವ ಅಂತ ಮನೆಗೆ ಓಡಿ ಹೋಗಿ ಬುಟ್ಟಿ ತಗೊಂಡು ಬಂದೆ. ಅಲ್ಲಿವರೆಗೂ ಅದು ಅಲ್ಲೇ ಬಿದ್ಕೊಂಡಿತ್ತು. ಬಟ್ ಅಲ್ಲಿ ನಾನು ಫಸ್ಟ್ ಬಿದ್ದ ತಕ್ಷಣ ನೋಡೋದಕ್ಕಿಂತ ಇವಾಗ ನೋಡೋದಕ್ಕಿಂತ ಸ್ವಲ್ಪ ಸುಧಾರಿಸ್ಕೊಂಡಿತ್ತು. ಸೊ ಹಾಗಾಗಿ ಒಂದು ತಾಯಿ ಬಂದು ಕರ್ಕೊಂಡು ಹೋಗ್ತಲ್ಲ, ಅದೇ ಸಮಾಧಾನ ನನಗಂತೂ ಒಂದು. ಇಲ್ಲಾಂದರೆ ನನ್ನ ಮನ್ಸಿಗೆ ತುಂಬ ಬೇಜಾರಾಗ್ಬಿಡ್ತದೆ, ಏನಾದ್ರು ಬಿದ್ದು ನರಳಾಡ್ತಾ ಇದ್ಬಿಟ್ರಲ್ಲ.